ಈ ಒಂದು ಏನು ನನ್ನ ಮೇಲೆ ಆರೋಪ ಬರ್ತಾ ಇದೆ ಕೊಟ್ಟಿ ಜಾತಿ ಪ್ರಮಾಣ ಪತ್ರ ಅಂತೇಳಿ, ಅದು ಖಂಡಿತ ಸುಳ್ಳು. ನಾನು ಹಿಂದೂ ಬೇಡ ಜಂಗಮ ಸಮಾಜಕ್ಕೆ ಹೊಂದಿದವನು ಮತ್ತು ಯಾವುದೋ ರೀತಿ ಇದ್ರಾಗೆ ಕೊಟ್ಟೆ ಅನ್ನೋ ಶಬ್ದ ಕೂಡ ಬರಲ್ಲ. ಯಾಕೆಂದರೆ ಕರ್ನಾಟಕ ರಾಜ್ಯ ಸರ್ಕಾರ ಕೊಟ್ಟಂಥ ಜಾತಿ ಪ್ರಮಾಣ ಪತ್ರ ಅದರಲ್ಲಿ ಯಾವುದೂ ಕೂಡ ಒಂದು ಅಂಶ ಕೂಡ ಅದರಾಗೆ ಸುಳ್ಳನ್ನೋ ಶಬ್ದ ಬರಲ್ಲ. ಇವ್ರು ಏನು ಆರೋಪ ಮಾಡತ್ತಾರ ಅದು ಕಂಪ್ಲೀಟ್ಲಿ ಅದು ಆರೋಪ ಏನಿದೆ ಸುಳ್ಳಿದೆ. ಅದರಿಂದ ಯಾರೂ ಕೂಡ ಭಯ ಭೀತು ಪಡೋ ಅವಶ್ಯಕತೆ ಇಲ್ಲ. ನಾನು ಮೂಲತಃ ಹಿಂದೂ ಬೇಡ ಜಂಗಮ, ಆಯಾಚಾರ ದೀಕ್ಷೆ, ನಮ್ಮ ಕಾಯಕದಿಂದ ಭಿಕ್ಷಾಟನೆ, ಶವ ಸಂಸ್ಕಾರ, ಪೂಜಾ ಪುನಸ್ಕಾರ ಮಾಡೋದ್ರಿಂದ ನಮಗೂ ಬ್ರಿಟಿಷರ ಕಾಲದಿಂದ ಬಂದಿದ್ದು, ನಿಜಾಮರ ಕಾಲದಿಂದ ಬಂದಿದ್ದು, ಮತ್ತು ಕರ್ನಾಟಕ ರಾಜ ಭಾರತ ಸರ್ಕಾರ ರಚನೆ ಆದಂಥ ಶೆಡ್ಯೂಲ್ ಕಾಸ್ಟ್ ಲಿಸ್ಟ್ ಪಟ್ಟಿನಲ್ಲಿ ಕೂಡ ಆ ಒಂದು ಎಸ್ ಸಿ ಶೆಡ್ಯೂಲ್ ಕಾಸ್ಟ್ ಪಟ್ಟಿಯಲ್ಲಿ ಕೂಡ ಹತ್ತೊಂಬತ್ತನೇ ನಂಬರ್ಗೆ ಬರ್ತೇವೆ ನಾವು. ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಜಿ ಅದನ್ನು ಸಂವಿಧಾನ ಬರೀಬೇಕಾದ್ರೂ ಕೂಡ ನಮ್ಮನ್ನು ಒಳಗೊಂಡು ಆ ಒಂದು ಜಾತಿ ಪ್ರಮಾಣ ಪ ಇದು ಕೂಡ ಕಾಲಮ್ನಲ್ಲೇ ನಮ್ಮ ಸೇರಿಸಿದ್ದಾರೆ. ಅದಕ್ಕೆ ಯಾರು ಕೂಡ ಅನ್ಯತಾ ಭಾವಿಸ್ಬಾರ್ದು. ಮತ್ತು ಈ ರೀತಿ ಸಂಘಟನೆಗಳು ಅವರು ನಮ್ಮ ಮೇಲೆ ಆರೋಪ ಮಾಡೋದು ಸರಿಯಲ್ಲ. ಯಾಕೆಂದರೆ ಈಗ ನನ್ನ ಮಗಳ ಕಳ್ಕೊಂಡು ಸುಮಾರು ಐವತ್ತು ದಿವಸ ಆಯಿತು. ಮತ್ತು ಈ ರೀತಿ ನೀವು ಕೊಟ್ಟೆ ಪ್ರಮಾಣ ಪತ್ರ ಅಂತೇಳಿ ಸುಳ್ಳು ಆರೋಪ ಮಾಡೋದ್ರ ಬದಲಿ ನನಗೆ ನ್ಯಾಯ ಕೊಡಿಸ್ಬೇಕು, ನನ್ನ ಅನ್ಯಾಯ ಆಗಿದೆ, ನನ್ನ ಬೆನ್ನಿಗೆ ನಿಲ್ಬೇಕಂತ ನಾನು ಮಾಧ್ಯಮ ಮುಖಾಂತರ ಅವರಿಗೆ ಕರೆ ಕೊಡ್ತೀನಿ. ಅದರ ಜೊತೆಗೆ ಈ ರೀತಿ ಮಾಡೋದ್ರಿಂದ ತಮ್ಮ ಸಂಘಟನೆ ಹೆಸರು ಕೂಡ ಹಾಳಾಗ್ತೈತಿ. ಅದಕ್ಕೆ ದಯಮಾಡಿ ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ಇದೆಲ್ಲ ಕಾಣದ ಕೈ ಕೆಲಸ ಮಾಡ್ತಾ ಇದೆ, ಈ ರೀತಿ ನಮ್ಮ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ಇದರಿಂದ ಎಲ್ಲ ಸಮಾಜಕ್ಕೂ ಕಂಟಕ್ಕಿದೆ. ನಾವು ಒಂದು ನೂರ ಮೂರು ಸಮಾಜ ಜಾತಿ ಪ್ರಮಾಣ ಪತ್ರದಲ್ಲೇ ಇದ್ದೀವಿ, ಶೆಡ್ಯೂಲ್ ಕಾಸ್ಟ್ ಲಿಸ್ಟ್ನಲ್ಲೇ ಇದ್ದೀವಿ. ಇದು ಕೆಲವೇ ಕೆಲವೇ ಕಾರಣದ ಕೈ ಕೆಲಸ ಮಾಡಿಕೊಂಡು ಅವರು ಈ ಥರ ತೇಜಾವಧಿ ಮಾಡಿ ತಮ್ಮನ್ನ ದಿಕ್ಕು ತಪ್ಪಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ನಾನು ಯಾವುದೇ ರೀತಿ ಮನ್ಯಾಗ ಪ್ರಿಂಟ್ ಮಾಡಿ ಕೊಟ್ಟಂಥ ಒಂದು ಜಾತಿ ಪ್ರಮಾಣ ಪತ್ರ ಅಲ್ಲ, ನನಗೆ ಕರ್ನಾಟಕ ರಾಜ್ಯ ಸರ್ಕಾರ ಕೊಟ್ಟಿದೆ, ಭಾರತ ಸರ್ಕಾರ ಕೊಟ್ಟಿದೆ. ಅದೇ ನಂದು ಹಿಂದೂ ಬೇಡ ಜಂಗಮ ಸಮ ಅದು ನನ್ನ ಸರ್ಟಿಫಿಕೇಟ್ ಇದೆ. ಅದಕ್ಕೆ ರಾಜ್ಯದ ನಾವು ಕೂಡ ಐವತ್ತು ಲಕ್ಷ ಬೇಡ ಜಂಗಮರು ಇದ್ದೀವಿ. ಮತ್ತು ಎಲ್ಲರಿಗೂ ಕೂಡ ಈ ಒಂದು ಸಂದೇಶ, ಈಗ ಸಮಾಜ ನಾವೆಲ್ಲರೂ ಎಚ್ಚೆತ್ತುಕೊಂಡು ಪ್ರತಿ ಹಂತದಲ್ಲಿ ಕೂಡ, ಪ್ರತಿ ಒಂದು ತಾಲೂಕಿನಲ್ಲಿ ಕೂಡ ಈ ಬಗ್ಗೆ ಪ್ರಕರಣ ಏನು ಅವರು ದಾಖಲೆ ಮಾಡಿದ್ದಾರೆ, ಈ ರೀತಿ ಅವರು ನಮ್ಮ ಮೇಲೆ ಆರೋಪ ಮಾಡ್ತಾ ಇದ್ದಾರೆ, ಅದು ಸುಳ್ಳು ಅನ್ನೋದಕ್ಕೆ ತಾವೆಲ್ಲರೂ ಪ್ರತಿಭಟಿಸಿ ಮತ್ತು ಇದಕ್ಕೆ ಎಲ್ಲ ತಾಲೂಕುಗಳಲ್ಲಿ, ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ತಾವು ಮನವಿಯನ್ನು ಕೊಡಬೇಕು. ಮತ್ತು ಈ ರೀತಿ ಷಡ್ಯಂತ್ರ ಮಾಡೋರ ಬಗ್ಗೆ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಮಾಡೋಕ್ಕೆ ಕೂಡ ಸರ್ಕಾರಕ್ಕೆ ಒತ್ತಾಯ ಮಾಡಬೇಕು. ನಾನು ಎಲ್ಲ ಇಲಾಖೆವಾರಿಗೆ ಎಲ್ಲರಿಗೂ ನಾನು ವಿನಂತಿ ಮಾಡ್ತೀನಿ, ಈ ರೀತಿ ಷಡ್ಯಂತ್ರ ಮಾಡೋರಿಗೆ ಯಾರಿಗೆ ಅವಕಾಶ ಮಾಡಿಕೊಡ್ಬಾರ್ದು ಅಂತೇಳಿ ನಾನು ಮಾಧ್ಯಮ ಮುಖಾಂತರ ಅವರಿಗೆ ವಿನಂತಿಯನ್ನು ಮಾಡ್ತೀನಿ.
ಸರ್, ಈಗ ಇನ್ನೊಂದು ಅಂಜಲಿ ಅವರ ತಂಗಿ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಈಗ ವಿಜಯ್ ಹಿರೇಮಠ ಅವರು ಕಾಣ್ತಾ ಇಲ್ಲ ನಮ್ಮ ಅಕ್ಕನ ಕೊಲೆ ಆಗಿದ್ದರಿಂದ ಒಳಗೊಳಗೆ ಸಂಚು ರೂಪಿಸ್ತಾರೆ ಅಂತಂದು, ಅದ್ರ ಬಗ್ಗೆ ಹೇಳಿ.
ಆ ರೀತಿ ಈಗ ಆ್ಯಕ್ಚುಲಿ ಅವನು ವಿಜಯ್ ಹಿರೇಮಠ ಅಂತೇಳಿ ಅವರು ಸೃಷ್ಟಿ ಮಾಡಿದ್ದಾರೆ. ಅವನು ಆ್ಯಕ್ಚುಲಿ ಈರಣ್ಣ. ಆದರೂ ಕೂಡ ಅವನು ನಮ್ಮ ಸಮಾಜದ ಹುಡುಗ. ಹಿಂದಕ್ಕೆ ಕೇಸಾಗಿದ್ದು ಸತ್ಯ, ಅದು ಕೋರ್ಟಲ್ಲಿ ಇರೋದ್ರಿಂದ ನಾನು ಅದ್ರ ಬಗ್ಗೆ ಯಾವುದೂ ಕೂಡ ಕಮೆಂಟ್ ಮಾಡಲ್ಲ. ಮತ್ತು ಅದ್ರ ಜೊತೆಗೆ ಎಲ್ಲಿಯೂ ಕೂಡ ಅವನು ನಾಪತ್ತೆಯಾಗಿಲ್ಲ, ಅವನು ಇಲ್ಲೇ ಇದ್ದಾನೆ ಮತ್ತು ಇಲ್ಲೇ ವಾರ್ಡ್ನಲ್ಲೇ ನನ್ನ ಪಿ ಆಗಿ ಕೆಲಸ ಮಾಡ್ತಾ ಇದ್ದಾನೆ. ಯಾವುದೇ ರೀತಿ ಆ ಥರ ಅವನು ಎಲ್ಲಿಯೂ ಕಾಣೆ ಆಗಲಾರ್ದಂಗೆ ನಾನು ಸೇವೆ ಮಾಡ್ಕೊತಿದ್ದಾನೆ. ಅವ್ರಿಗೆ ಒಂದು ಏನೋ ಪಾಪ ಸಣ್ಣ ಹುಡುಗಿ ಏನೋ ಬಾಯಿ ತಪ್ಪಿ ಅಥವಾ ಏನೋ ಆಕೆಗೆ ಒಂದು ಸಂಶಯಾಸ್ಪದದಿಂದ ಹೇಳಿರ್ಬೋದು, ನಾನು ಕೂಡ ಅದೇನು ಬೇಜಾರಿಲ್ಲ. ಅವರು ಪಾಪ ಮೈನರ್ ಇರೋದ್ರಿಂದ ನಾನು ಆಕಿನ ಬಗ್ಗೆ ಕೂಡ ನಾನೇನು ಕಮೆಂಟ್ ಮಾಡಲ್ಲ. ಅದು ಕುಟುಂಬ ಕೂಡ ಅನ್ಯಾಯ ಆಗಿದೆ. ಆ ಬೆನ್ನೆಲುಬಾಗಿ ನಾವು ನಿಂತು ಹೋರಾಟ ಮಾಡ್ತಾ ಇದ್ದೇವಲ್ಲ, ಈ ರೀತಿ ಷಡ್ಯಂತ್ರ ಮಾಡಿ ಆಕಿನ ಕಡೆಯಿಂದ ಹೇಳಿಸುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಕಾಣದ ಕೈ ಕೆಲಸ ಮಾಡ್ಕೊಂಡು ಬರ್ತಾ ಇದೆ ಅಂತ ನಾನು ಐವತ್ತು ದಿವಸಗಳಿಂದ ಹೇಳ್ತಾ ಇದ್ದೀನಿ. ಸಾವಿನ ಮನೆಯಲ್ಲೂ ಕೂಡ ಅವ್ರಿಗೆ ಈ ಥರ ನಮಗೆ ಅನ್ಯಾಯ ಆಗೈತಿ, ನಮ್ಮ ಬೆನ್ನಿಗೆ ನಿಲ್ಲೋದು ಬಿಟ್ಟು ಈ ರೀತಿ ಅವ್ರಿಗೂ ಕೂಡ ದಿಕ್ಕು ತಪ್ಪಿಸುವಂಥ ಕೆಲಸ ನಡೀತಾ ಇದೆ. ಅದಕ್ಕೆ ನಾವು ಯಾರೂ ಕೂಡ ಅಂಬಿಗರ ಸಮಾಜ ಆಗಲಿ, ಸ್ವಾಮೀಜಿ ಆಗಲಿ, ಅನೇಕ ಮಠಾಧೀಶರು ಎಲ್ಲರೂ ಕೂಡ ಸಂತಾನ ಹೇಳಿ ಅವರು ಧೈರ್ಯ ತುಂಬಿದ್ದಾರೆ, ಅವರು ಬೆನ್ನಿಗೆ ನಿಂತಿದ್ದಾರೆ. ತಾವು ಕೂಡ ಎಲ್ಲರೂ ಬೆನ್ನಿಗೆ ನಿಲ್ಲಬೇಕು, ನಾವು ನಿಲ್ತೀವಿ. ಮತ್ತು ಇದು ಮಾಧ್ಯಮ ಮಿತ್ರರು ಕೂಡ ಇದು ರಾಜ್ಯವ್ಯಾಪ್ತಿ ದೇಶವ್ಯಾಪ್ತಿ ಕೂಡ ಸಿದ್ಧ ಸುದ್ದಿ ಮಾಡಿದ್ದಾರೆ ಎರಡೂ ಪ್ರಕರಣಗಳು. ಅದಕ್ಕೆ ನಾನು ಮಾಧ್ಯಮ ಮಿತ್ರರಿಗೆ ಇನ್ನೊಮ್ಮೆ ನಮ್ಗೆ ಹೇಳ್ತೀನಿ, ಈ ರೀತಿ ಷಡ್ಯಂತ್ರ ಮಾಡೋರ ಬಗ್ಗೆ ತಾವು ಕೂಡ ಗಮನ ಹರಿಸ್ಬೇಕು. ಈ ರೀತಿ ಮಾಡೋದ್ರಿಂದ ಸಮಾಜ ಎಲ್ಲ ಸಮಾಜಕ್ಕೂ ಕಂಟಕ ಆಗಿದೆ. ಅದು ನಾಗರಿಕರ ಸಮಾಜಕ್ಕೆ ಭಾಳ ಅನ್ಯಾಯ ಆಗಿದೆ. ಇವು ಇದರಿಂದ ಜ ಸಾರ್ವಜನಿಕರು ಎಲ್ಲರೂ ಕೂಡ ಎಚ್ಚೆತ್ತು ಇಂಥ ಒಂದು ಷಡ್ಯಂತ್ರ ಮಾಡೋರ ಬಗ್ಗೆ ನಾವು ಗಮನ ಹರಿಸ್ಬೇಕು, ನಾವು ತಿಳ್ಕೋಬೇಕು. ಅಧಿಕಾರಕ್ಕೆ ಬಂದ ನಂತರ ಏನೇನು ಮಾಡ್ತಾರೆ, ಏನೇನು ಮಾಡಬಲ್ಲರಿ. ಅದಕ್ಕೆ ಅವ್ರ ಷಡ್ಯಂತ್ರಕ್ಕೆ ತಾವು ತಮ್ಮ ಸಮಾಜದ ಒಂದು ಯಾರೋ ಇದ್ದರೂ ಕೂಡ ಅದಕ್ಕೆ ಕೈ ಜೋಡಿಸ್ಬಾರ್ದು. ಎಲ್ಲರಿಗೂ ಅನ್ಯಾಯನ. ನಾಳೆ ನಿಮ್ಮ ಸಮಾಜಕ್ಕೂ ಕೂಡ ಒಂದು ಕಟ್ ಕಳಂಕ ತರುವಂಥ ಪದ್ಧತಿ ಬರ್ತೈತೆ. ಅದಕ್ಕೆ ತಾವು ಯಾರೂ ಕೂಡ ಅವರು ಮಾತು ಕೇಳಿಕೊಂಡು ಈ ರೀತಿ ಯಾವುದೂ ಷಡ್ಯಂತ್ರ ಮಾಡಬಾರ್ದು ಅಂತೇಳಿ ನಮ್ಮ ಮಾಧ್ಯಮ ಮುಖಾಂತರ ಅವರಿಗೆ ವಿನಂತಿ ಮಾಡ್ತೀನಿ.
Yeah.